ರಾಯಚೂರಿನಲ್ಲಿ ಕಾಂಗ್ರೆಸ್ ಮುಖಂಡ ಬಸೀರುದ್ದೀನ್ ಎನ್ನುವವನು ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾನೆ. ಜೈ ಶ್ರೀರಾಮ್ ಎನ್ನುವವರನ್ನ ಒದೆಯಬೇಕು ಎನ್ನುವಂತಹ ವಿವಾದಾತ್ಮಕ ಹೇಳಿಕೆ ಈಗ ಆಕ್ರೋಶಕ್ಕೆ ಕಾರಣವಾಗಿದೆ. ರಾಯಚೂರು ನಗರಸಭೆ ಕಮಿಷನರ್ ಮುಂದೆ ಕಾಂಗ್ರೆಸ್ ಮುಖಂಡ ಬಸೀರುದ್ದೀನ್ ಈ ರೀತಿಯ ಉದ್ಧಟತನದ ಹೇಳಿಕೆ ನೀಡಿದ್ದಾನೆ. ಕೈ ಮುಖಂಡನ ಹೇಳಿಕೆಯನ್ನ ಖಂಡಿಸಿ ಬಿಜೆಪಿಯ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ವರದಿ ವೀರನಗೌಡ ಗಾರಲದಿನ್ನಿ, MAHAYUDHA NEWS, ರಾಯಚೂರು.
ಇಲ್ಲಿ ರಾಯಚೂರು ನಗರದ ವಾತಾವರಣ ಕೆಡಿಸ್ಲಿಕ್ಕೆ ಬಂದಲ್ಲಿ ಜೈ ಶ್ರೀರಾಮ್ ಅಂತ ಕೂಗಿದ್ರೆ ಇದು ಅರ್ಥ ನೀವು ಪೊಲೀಸವರು ಬೂಟ್ಲೆ ಹೊಡೆದು ಅವ್ರ ಒಳಗಾಕ್ಬೇಕಾಗಿತ್ತು, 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 ಬೂಟ್ಲೆ ಹೊಡೆದು ಅವ್ರ ಒಳಗಾಕ್ಬೇಕಾಗಿತ್ತು.